ಬೆಡ್ಶೀಟ್ನ ಚೇಂಜ್ ಮಾಡಿ ತುಂಬ ದಿನ ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಮಂತ್ ಆಗ್ತಾ ಬಂತು ಅಂತ ಅನ್ಕೋತೀನಿ. ಲಾಸ್ಟ್ ಸತ್ಯನಾರಾಯಣ ಪೂಜೆಗೆ ನಾನು ಬೆಡ್ಶೀಟ್ ಹಾಕಿರೋದಿದು. ಆಮೇಲೆ ಚೇಂಜ್ ಮಾಡೋಣ ಅಂದ್ಕೊಂಡೆ, ನಂದು ಪೀರಿಯಡ್ಸ್ ಇತ್ತು. ಸೊ ಅವಾಗ ಚೇಂಜ್ ಮಾಡೋಣ ಬಿಡು, ಹೇಗೂ ಮತ್ತೆಲ್ಲ ಯಾರು ತೆಗಿಯೋದು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಇಷ್ಟೊಂದು ದಿವಸ ಗ್ಯಾಪ್ ಕೊಡೋದೇ ಇಲ್ಲ ನನಗೆ. ಬೆಡ್ಶೀಟ್ ಮಾತ್ರ ಚೇಂಜ್ ಮಾಡ್ತಾ ಇರಬೇಕು ನನಗೆ. ಅದೊಂಥರ ಗಲೀಜಾಗಿದೆಯೋ ಇಲ್ವೋ ನಾನು ಚೇಂಜ್ ಮಾಡಿಬಿಡ್ಬೇಕಾಗೆ. ಬಟ್ ಪೀರಿಯಡ್ಸ್ ಆದಮೇಲೆ ಹಾಗೆ ಅಮ್ಮ ಅವ್ರು ಬಂದರು. ಸೊ ಅವ್ರು ಬಂದಾದಮೇಲೆ ಹಂಗೆ ನಾನು ಫೈವ್ ಡೇಸ್ ಆಯಿತು, ಹಂಗೆ ಊರಿಗೆ ಹೋಗ್ಬಿಟ್ಟೆ. ಬೆಡ್ಶೀಟ್ ಚೇಂಜ್ ಮಾಡೋದೇ ಮರ್ತುಬಿಟ್ಟೆ. ಅಲ್ಲಿಂದ ಬಂದಮೇಲೆ ಬಟ್ಟೆ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ಟೂ ಡೇಸ್ ತ್ರೀ ಡೇಸ್ ಬಟ್ಟೆ ವಾಶ್ ಹಾಕಿಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಬಟ್ಟೆ ಜಾಸ್ತಿ ಆಗಿಬಿಡುತ್ತೆ ಮನೇಲಿ. ಸೊ ಅದನ್ನೆಲ್ಲ ಫಸ್ಟ್ ಬಟ್ಟೆ ಖಾಲಿ ಮಾಡೋಣ, ಆಮೇಲೆ ಬೆಡ್ಶೀಟ್ಸ್ನೆಲ್ಲ ತೆಗಿಯೋಣ ಅಂತ ಅಂದ್ಬಿಟ್ಟು ಇವತ್ತು ತೆಗಿತಾ ಇದ್ದೀನಿ. ಬೆಳಗ್ಗೆನೇ ತೆಗಿಯೋಣ ಅಂತ ಅಂದ್ಕೊಂಡೆ ಬೆಡ್ಶೀಟ್ಸು. ಬಟ್ಟೆ ಇತ್ತು ಆಲ್ರೆಡಿ ಮಿಷನಲ್ಲಿ, ಸೊ ಅದೆಲ್ಲ ಆಗಿಬಿಡಲಿ. ಬೆಳಗ್ಗೆ ಬೇರೆ ಥರ್ಸ್ಡೇ ಎಲ್ಲ ಕೆಲಸ ಜಾಸ್ತಿ ಇರುತ್ತೆ, ಮತ್ತೆಲ್ಲ ಯಾರಪ್ಪ ಮತ್ತು ಇದನ್ನೊಂದು ಕೆಲಸ ಯಾಕೆ ಅಂತ ಅಂದ್ಬಿಟ್ಟು ತೆಗಿಯೋಕೆ ಹೋಗಿಲ್ಲ. ಸೊ ಸಂಜೆ ಅಂಗಡಿಯಿಂದ ಬಂದಮೇಲೆ ಎಲ್ಲದನ್ನು ಕೂಡ ನೀಟಾಗಿ ತೆಗೆದು ಬೇರೆ ಬೆಡ್ಶೀಟ್ಸ್ನೆಲ್ಲ ಹಾಕ್ತಾಯಿದ್ದೀನಿ. ನನಗೆ ನಮ್ಮ ಹಾಸಿಗೆ ಸೈಜಿದ್ದು ಬೆಡ್ಶೀಟ್ಸೇ ಸಿಗೋದಿಲ್ಲ. ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದೆ ಎರಡು, ಅದು ಎಲಾಸ್ಟಿಕ್ ಏನು ನೋಡಿದ್ರೆ ನಂಗೆ ಎಲಾಸ್ಟಿಕ್ ತುಂಬ ಇಷ್ಟ ಆಗುತ್ತೆ. ಕೋಲಾರಲ್ಲಿ ತೊಗೊಂಬಂದಿದ್ದೆ, ಬಟ್ ಅದು ಸೈಜೇ ಆಗೋದಿಲ್ಲ. ಈ ಬೆಡ್ಶೀಟ್ ಏನಿದೆಯಲ್ಲ ಇದು ಕೋಲಾರಲ್ಲೇ ತೊಗೊಂಡಿದ್ದು. ಇದು ಓಕೆ, ಈ ಥರ ಸಿಗುತ್ತೆ ಎಲಾಸ್ಟಿಕ್ದು, ಅಂದರೆ ನಮ್ಮ ಸೈಜ್ ಸಿಗ್ತಾ ಇಲ್ಲ ನನಗೆ. ಸೊ ಅದಕ್ಕೆ ಒಂದು ಮೂರು ನಾಲ್ಕು ಬೆಡ್ಶೀಟ್ ಆಗುತ್ತೆ ಅಷ್ಟೇ. ನಮ್ಮದು ಎಷ್ಟೊಂದು ಬೆಡ್ಶೀಟ್ಸ್ ಇದೆ ಮನೇಲಿ, ಬಟ್ ಯಾವುದು ಕೂಡ ಆಗಲ್ಲ. ನನ್ನ ರೂಮ್ಗೆ ಇರೋದೇ ಮೂರು ನಾಲ್ಕು ಬೆಡ್ಶೀಟ್, ಅದನ್ನೇ ಹಾಕಬೇಕು. ಹಾಗೆ ಪಿಲ್ಲೋಸು ಅಷ್ಟೇ, ಪಿಲ್ಲೋ ಕವರ್ ಎರಡಕ್ಕೂ ಹಾಕಿ ಇಟ್ಟು. ನಮ್ಮ ಮನೇಲಿ ಹೇಗಂದರೆ ಹಸ್ಬೆಂಡ್ಗೆ ಫುಲ್ ಸಾಫ್ಟ್ ಪಿಲ್ಲೋ ಬೇಕು, ನನಗೆ ಸ್ವಲ್ಪ ಗಟ್ಟಿ ಇರುವಂತಹ ಪಿಲ್ಲೋ ಬೇಕು. ನನಗೆ ಅದೇನೋ ಸಾಫ್ಟ್ ಪಿಲ್ಲೋ ಹಾಕ್ಕೊಂಡ್ರೆ ನಿದ್ದೆನೇ ಬರೋದಿಲ್ಲ. ಹಾಗೆ
ಆ್ಯಕ್ಚುಲಿ ರೂಮಲ್ಲಿ ಸ್ವಲ್ಪ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕಿತ್ತು. ಚೇಂಜ್ ಮಾಡಿಕೊಂಡು ಹಾಗೆ ನೆನಪಾಯಿತು, ನನ್ನ ಒಂದು ಈ ಬ್ಲೌಸನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹಾಕ್ಕೊಂಡಿದ್ದೆ. ನೀವು ಆ ವ್ಲಾಗನ್ನು ನೋಡಿದರೆ ನೆನಪಿರುತ್ತೆ. ಸೊ ಅದರಲ್ಲಿ ನನಗೆ ಕಮೆಂಟ್ ಮಾಡಿ ಕೇಳ್ತಾನೆ ಇದ್ದರು, ಆ ಬ್ಲೌಸ್ ತೋರಿಸಿ, ಡಿಸೈನ್ ತೋರಿಸಿ, ಚೆನ್ನಾಗಿದೆ ಅಂತ. ತುಂಬ ಜನ ಚೆನ್ನಾಗಿದೆ ಅಂತ ಹೇಳಿದ್ದೀರಾ ಸ್ಯಾರಿ ಮತ್ತು ಬ್ಲೌಸ್ ಎರಡೂ. ಬಟ್ ಬ್ಲೌಸ್ ಮಾತ್ರ ತೋರಿಸಿ ತೋರಿಸಿ ಅಂತ ಒಬ್ರು ಕಮೆಂಟ್ ಮಾಡಿದ್ರು ಒಂದೆರಡು ಮೂರು ಸತಿ. ಅದಕ್ಕೆ ಅದನ್ನ ತೋರಿಸೋಣ ನೆನಪಾಯಿತು ನನಗೆ. ಹಾಗೆ ಬ್ಲೌಸ್ ಏನೋ ಸ್ಟಿಚಿಂಗ್ ಕೊಟ್ಟಿದೆ, ಹಾಗಿದ್ಯಾ ಕೇಳೋಣ ಅಂತ ನೆನಪಾಯಿತು. ಹಂಗೆ ಇದನ್ನು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿ ಇದೆ, ಸಖತ್ತಾಗಿದೆ, ತುಂಬ ಇಷ್ಟ ಆಯ್ತು ನನಗೆ ಪರ್ಸ್ನಲಿ. ವರ್ಕ್ ಬಂದು ತುಂಬ ಸಿಂಪಲಾಗೆ ವರ್ಕ್ ಮಾಡಿಸಿದೆ, ಜಾಸ್ತಿ ವರ್ಕು ಮಾಡಿಸಿಲ್ಲ ನಾನು. ಈ ರೀತಿ ಸಿಂಪಲಾಗೆ ಸಾಕು ಅಂತ ಹೇಳಿದ್ದೆ ನಾನೇ. ಸೊ ಸಿಂಪಲಾಗಿ ಮಾಡು ಅಂತ ಹೇಳ್ಬಿಟ್ಟು ಈ ರೀತಿ ಸಿಂಪಲಾಗಿ ವರ್ಕ್ ಮಾಡಿಸಿದೆ. ಹ್ಯಾಂಡ್ಸ್ಗೆ ಇದು ಡಿಫ್ರೆಂಟ್ ಏನಪ್ಪ ಅಂದರೆ ಹ್ಯಾಂಡ್ಸು. ಸೊ ಹ್ಯಾಂಡ್ಸ್ಗೆ ಈ ರೀತಿ ನೆಟ್ ಕೊಡಿಸಿದೆ. ಈ ರೀತಿ ನೆಟ್ ಹಾಕ್ಬಿಟ್ಟು ಈ ಥರ ಬ್ಲೌಸನ್ನು ಸ್ಟಿಚ್ ಮಾಡಿಸಿದ್ದು. ಇದು ಫುಲ್ ನೆಟ್ಟು, ಸ್ಯಾರಿ ಇದೇ ಕಲರ್ ಇದೆ. ಇದು ತೋರಿಸ್ತೀನಿ ಸ್ಯಾರಿ ಒಂದು ನಿಮಿಷ.
ಇದು ಸ್ಯಾರಿ. ಅಕಸ್ಮಾತ್ ಆ ವಿಡಿಯೋ ಯಾರಾದ್ರೂ ನೋಡಿಲ್ಲ ಆದರೆ ಅದಕ್ಕೋಸ್ಕರ ಅಷ್ಟೇ. ಇದು ಸ್ಯಾರಿ, ಇದು ಸ್ಯಾರಿ ಫುಲ್ ಈ ಕಲರ್ ಇದೆ. ಕೆಳಗಡೆ ಬಾರ್ಡರ್ ಬಂದು ಈ ರೀತಿ, ಬಾರ್ಡರ್ ಅಂತ ಏನಿಲ್ಲ, ಇದು ಫುಲ್ ದೊಡ್ಡದಾಗಿ ಬಾರ್ಡರ್ ಥರ ಈ ಥರ ಇದೆ ಸ್ಯಾರಿ. ಸೊ ಅದಕ್ಕೆ ಅಂತ ಇದು ಈ ಕಲರ್ಗೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ಈ ಒಂದು ನೆಟ್ಟನ್ನ ಹಾಕ್ಸಿದಂಥದ್ದು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು, ನನಗೂ ಕೂಡ ತುಂಬ ಇಷ್ಟ ಆಯ್ತಿದು. ಹೊಲ್ಸಾಗ ನಾನು ಆ್ಯಕ್ಚುಲಿ ಇದನ್ನು ನನ್ನ ತಮ್ಮನ ಹೆಂಡತಿಗೆ ಅಥವಾ ನನ್ನ ನಾದಿನಿಗೆಲ್ಲ ಸ್ಟಿಚ್ ಮಾಡಿಸಿದ್ವಿ. ಸೊ ಚೆನ್ನಾಗಿ ಅನಿಸಿತ್ತು ಅವ್ರ ಹತ್ರ ಎಲ್ಲ ನೋಡಿದಾಗ. ನಾನು ಕೂಡ ಒಂದು ಸ್ಟಿಚ್ ಮಾಡ್ಸೋಣ ಈ ರೀತಿ ಅಂದ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಿಸಿದ್ದು. ಸೊ ಚೆನ್ನಾಗಿದೆ ಅಂತ ಅನಿಸ್ತು. ಈ ಥರ ಕಾಣಿಸುತ್ತೆ ಇದು ನೆಟ್ಟು. ನಿಮ್ಮ ಸ್ಯಾರಿ ಯಾವ ಕಲರ್ ಕಾಂಬಿನೇಷನ್ ಇರುತ್ತೆ ಅದನ್ನ ನೋಡಿಕೊಂಡು ನೆಟ್ ಹಾಕ್ಸ್ಕೊಳ್ಳಿ. ಸಿಂಪಲ್ ಹಾಕಿದ್ರೇ ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ. ಕೆಲವೊಂದ್ರಲ್ಲಿ ಈ ನೆಟ್ಗೂ ಕೂಡ ವರ್ಕ್ ಮಾಡಿರ್ತಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ನೆಟ್ ಬಫ್ ಬರುತ್ತಲ್ವಾ, ಸೊ ಅಷ್ಟೊಂದು ವರ್ಕ್ ಏನು ಬೇಕಾಗೋದಿಲ್ಲ ಅಂತ ಅನ್ಕೋತೀನಿ. ಹಾಂ, ಈ ರೀತಿ ಕಾಣಿಸುತ್ತೆ. ಸೊ ಚೆನ್ನಾಗಿದೆ ಅಂತ ನನಗೆ ಅನಿಸ್ತು. ಸೇಮ್ ನನಗೆ ಆ್ಯಕ್ಚುಲಿ ನಂಬರೆಲ್ಲ ತೊಗೊಂಡು ಎಲ್ಲಿಂದನೋ ಕಲೆಕ್ಟ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ ಎಲ್ಲಿರೋದು ಅಡ್ರೆಸ್ ಅಂತ. ನಾನು ಅವ್ರ ನಂಬರ್ ಕೊಟ್ಟಿದ್ದೆ, ಮೋಸ್ಟ್ಲಿ ಸಿಕ್ಕಿದೆ ಅಂತ ಅನ್ಕೋತೀನಿ. ವಿಡಿಯೋ ನೋಡ್ತಾ ಇದ್ರೆ <laughs> ಸಿಕ್ಕಿರತ್ತೆ ಅಂತ ಅನ್ಕೋತೀನಿ. ಈ ರೀತಿ ಇದೆ ಈ ಒಂದು ವರ್ಕ್. ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇದಕ್ಕೆ two thousand five hundred two thousand ಏನೋ ಕೊಟ್ಟೆ, two thousand five hundred two thousand ಏನೋ ಕೊಟ್ಟೆ ವಿತ್ ಸ್ಟಿಚಿಂಗು ವರ್ಕು ಎಲ್ಲ ಸೇರಿ. ನೆಟ್ಟೆಲ್ಲ ಅವರೇ ತೊಗೊಂಬಂದು ಹಾಕಿದ್ದು, ನಾನು ಈ ನೆಟ್ ಕೊಟ್ಟಿರಲಿಲ್ಲ. ಸೊ ಈ ರೀತಿ ಸ್ಟಿಚಿಂಗ್ ತುಂಬ ಕಂಫರ್ಟಬಲ್ ಆಗಿರುತ್ತೆ ನನಗೆ ಅವ್ರ ಹತ್ರ. ಸೊ ಅದಕ್ಕೆ ನನಗೆ ಎರಡು ಟೈಲರ್ ಸೆಟ್ ಆಗಿಬಿಟ್ಟಿದ್ದಾರೆ, ಅವ್ರನ್ನ ಬಿಟ್ಟರೆ ಬೇರೆ ಯಾವುದು ನನಗೆ ಅಷ್ಟೊಂದು ಇಷ್ಟನೇ ಆಗ್ತಾಯಿಲ್ಲ. ಸ್ಯಾರಿ ಬಂದು ಆಂಟಿ ಹತ್ರನೇ ತೊಗೊಂಡಿದ್ದು. ಸೊ ನಿಮ್ಗೆ ಆಲ್ರೆಡಿ ತುಂಬ ಸತಿ ಹೇಳಿದ್ದೀನಿ, ನಮ್ಮ ಆಂಟಿನೇ ಸ್ಯಾರಿ ಸೇಲ್ ಮಾಡ್ತಾರೆ, ಅವ್ರ ಹತ್ರ ತೊಗೊಂಡಿದ್ದಂತ. ಸ್ಯಾರಿ ಕೂಡ ತುಂಬ ಕಂಫರ್ಟಬಲ್ ಆಗಿ, ತುಂಬ ಹೆವಿ ಅಂತಲೂ ಅನಿಸಲ್ಲ, ಎಷ್ಟು ಸಾಫ್ಟಾಗಿದೆ ಗೊತ್ತಾ, ಸಕ್ಕತ್ತಾಗಿದೆ ಸ್ಯಾರಿ. ಇದು ಬ್ಲೌಸ್. ಸೊ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ ಸ್ಯಾರಿದ್ದು ಬ್ಲೌಸ್ ಬಗ್ಗೆ. ತುಂಬ ದಿನ ಆಗಿತ್ತು ನೀವು ಕಾಮೆಂಟ್ ಮಾಡಿ, ಮತ್ತೆ ಮೊನ್ನೆ ಯಾವುದೋ ರೀಸೆಂಟ್ ವಿಡಿಯೋಗೆ ಇನ್ನೊಂದ್ಸತಿ ಕಾಮೆಂಟ್ ಮಾಡಿದರು, ಅದು ಬ್ಲೌಸ್ ತೋರಿಸಿ ಒಂದ್ಸತಿ ಅಂದ್ಬಿಟ್ಟು. ನಾನು ಅವತ್ತಿನ ಅನ್ಕೋತೀನಿ, ಮರ್ತೋಗ್ಬಿಡ್ತೀನಿ. ಸೊ ಇವತ್ತು ನೆನಪಾಯ್ತು ಹೆಂಗು, ಅದಕ್ಕೆ ತೋರಿಸೋಣ ಅಂದ್ಬಿಟ್ಟು ತೋರಿಸಿದಂಥದ್ದು. ಮಗ ಬರೋ ಟೈಮ್ ಆಯಿತು. ಸೊ ಬಟ್ಟೆ ಇದೆ ಮಿಷನಲ್ಲಿ ಒಣಗಾಕ್ಬೇಕು, ಬೆಳಗ್ಗೆ ಹಾಕ್ಬಿಟ್ಟು ಹೋದೆ, ಒಣಗಿಲ್ಲ, ಒಣಗ್ಸೋಕೆ ಹಾಕಿಲ್ಲ. ಮಗ ಬರೋ ಟೈಮ್ ಆಯ್ತಲ್ಲ, ಅವ್ನು ಬಂದಮೇಲೆ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ.
ಹಾಗೆ ನನ್ನ ಕೆಲಸ ಎಲ್ಲ ಮುಗಿಯೋಷ್ಟ್ರಲ್ಲಿ ಮಗ ಕೂಡ ಬಂದ. ದೋಸೆ ಹಿಟ್ಟು ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಬೆಳಗ್ಗೆ. ಸೊ ದೋಸೆ ಹಾಕ್ಕೊಡ್ತೀನಿ ಅಂದರೆ ಬೇಡ ಮಮ್ಮಿ, ನಾನೊಂದು ರೀಲ್ಸ್ ನೋಡಿದ್ದೀನಿ ಆ ಥರ ಮಾಡೋಣ ಅಂತ ಹೇಳ್ದ. ಸರಿ ಏನಪ್ಪ ಅಂತ ಅಂದರೆ, ಅಂದರೆ ಮುಂಚೆನೇ ಒಂದು ಸತಿ ಹೇಳಿದ್ದ ಅವನು ರೀಲ್ಸ್ ನೋಡಿಬಿಟ್ಟು ದೋಸೆ ಹಿಟ್ಟನ್ನ ಹಾಕ್ಬಿಟ್ಟು ಆಲೂಗಡ್ಡೆ ಪಲ್ಯನ ಮಧ್ಯ ಸ್ಟಫ್ ಮಾಡೋ ಥರ ಹೇಳ್ದ. ಸರಿ ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಈಗ ನಾನು ದೋಸೆ ಹಿಟ್ಟಿಗೆ ಈರುಳ್ಳಿ ಕ್ಯಾರೆಟ್ ಏನೂ ಹಾಕಿಲ್ಲ, ಪಡ್ಡುಗೆ ರೆಡಿನೇ ಮಾಡಿರಲಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ ಸುಮ್ಮನೆ. ಇನ್ನು ಸ್ವಲ್ಪನೇ ಇತ್ತು, ಎರಡು ದೋಸೆ ಅವ್ನಿಗಾಗೋಷ್ಟು ಅಂತ ಇಟ್ಟಿದ್ದೆ, ಸಂಜೆ ಬಂದಾಗ ಮಾಡ್ಕೊಡೋಣ ಅಂತ. ಸರಿ ಅವ್ನು ಹೇಳದ್ನಲ್ಲ, ಆಲೂಗಡ್ಡೆ ಪಲ್ಯ ಕೂಡ ಸ್ವಲ್ಪ ಇತ್ತು, ಸರಿ ಆಯಿತು ಅಂದ್ಬಿಟ್ಟು ಏನೂ ಹಾಕಲಿಲ್ಲ ದೋಸೆ ಹಿಟ್ಟಿಗೆ, ಹಾಗೆ ಮಾಡ್ತಾಯಿದ್ದೀನಿ. ಸೇಮ್ ದೋಸೆ ಪಡ್ಡು ಹೆಂಗೆ ಹಾಕ್ತೀವಲ್ಲ ಹಂಗೆ ಆಗೋದು. ಆ್ಯಕ್ಚುಲಿ ಪಡ್ಡು ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ, ನನಗೇನೂ ಹಾಕಿಲ್ಲ, ಪ್ಲೈನ್ ಹಾಕಿದೆ, ಬಟ್ ಚೆನ್ನಾಗಿತ್ತು. ಈ ರೀತಿ ಆಲೂಗಡ್ಡೆನ ರೌಂಡ್ ರೌಂಡ್ ಮಾಡ್ಕೊಂಬಿಟ್ಟು ದೋಸೆ ಹಿಟ್ಟು ಮಧ್ಯದಲ್ಲಿ ಪಡ್ಡು ಹಾಕಿದ್ಮೇಲೆ ಮಧ್ಯದಲ್ಲಿ ಈ ರೀತಿ ಸ್ಟಫ್ ಮಾಡಿಬಿಟ್ರೆ ನೀಟಾಗಿ ಆಗುತ್ತೆ. ಎಣ್ಣೆ ಸ್ವಲ್ಪ ಅಂದರೆ ಇದು ತಕ್ಷಣ ಇಟ್ಬಿಟ್ರೆ ಕರೆಕ್ಟಾಗಿ ಒಳಗೆ ಹೋಗಿ ಕುತ್ಕೊಂಡ್ಬಿಡುತ್ತೆ, ಮತ್ತೆ ನಾವು ಕೋಟ ಹಾಕಷ್ಟಿರಲ್ಲ ಅಂತ ಅನ್ಕೋತೀನಿ. ಬಟ್ ನಾನು ಮೇಲೆ ಹಾಕಿದೆ, ಬಟ್ ಟೇಸ್ಟ್ ಚೆನ್ನಾಗಿತ್ತು ಅಂತ ಅನಿಸು ನನ್ನ ಮಗನಿಗೆ. ಅವ್ನಿಗೆ ಯಾಕೆ ಬೇಜಾರು ಅಂತ ಅಂದ್ಬಿಟ್ಟು ಮಾಡಿದ್ದು, ಬಟ್ ಅವ್ನಿಗೆ ಫುಲ್ ಖುಷಿ ಆಯಿತು, ನಂಗಿನ್ನೂ ಬೇಕು ಅಂತ ಇದ್ದ. ಬಟ್ ಅಷ್ಟೇ ಇತ್ತು ದೋಸೆ ಹಿಟ್ಟು, ಇನ್ನು ಸ್ವಲ್ಪ ಒಂದು ನಾಲ್ಕೈದು ಆಗಷ್ಟಿತ್ತು, ಹಸ್ಬೆಂಡಿಗೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಟೆ ಇಟ್ವಿ. ಪಪ್ಪ ಬಂದಮೇಲೆ ಮಾಡೋಣ ಮಮ್ಮಿ, ತಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತಿದ್ದ. ಸರಿ ಆಯ್ತಪ್ಪ ಅಂದ್ಬಿಟ್ಟು ಹಾಕಿ ಇಟ್ಟೆ. ಹೀಗೆ ನನ್ನ ಮಗನಿಗೆ ಇತ್ತೀಚೆಗೆ ಸ್ವಲ್ಪ ಊಟದ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ ಮನೇಲಿ, ಹಸ್ಬೆಂಡ್ಗಾಗಿರ್ಬೋದು ಮಗನಿಗಾಗಿರ್ಬೇಕು, ತುಂಬ ಟೇಸ್ಟಿಯಾಗಿರ್ಬೇಕು ಅವ್ರಿಗೆ. ಏನೇ ಮಾಡು ನೀನು ತಿನ್ನಲ್ಲ ಅಂತ ಹೇಳಲ್ಲ ಅವರು, ಟೇಸ್ಟಾಗಿದ್ದರೆ ಎಲ್ಲ ಕೂಡ ತಿಂತಾರೆ. ಸೊ ಟೇಸ್ಟ್ ಇಲ್ಲ ಅಂದರೆ ಏನು ಕೂಡ ತಿನ್ನಲ್ಲ ಹಂಗೆ, ಏನು ಮಾಡೋಕ್ಕಾಗಲ್ಲ ಮನೇಲಿ ಹಂಗೇನೆ. ಹಸ್ಬೆಂಡು ಮಗ ಇಬ್ಬರು ಹಂಗೇನೆ, ನಾನು ಹಾಗೇನೆ. ನಾನು ಅವ್ರಿಗೆ ಬೈತಾ ಇರ್ತೀನಿ, ಏನೋ ಒಂದು ತಿನ್ನೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ಬಟ್ ಯಾವುದನ್ನು ಕೂಡ ವೇಸ್ಟ್ ಮಾಡಲ್ಲ, ಹೇಳ್ತಾರೆ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ತಿಂತಾರೆ ಹಂಗೆ. ನನಗೂ ಅಷ್ಟೇ, ಚೆನ್ನಾಗಿಲ್ಲ ಅಂದರೆ ನನಗೂ ಕೈಲೂ ತಿನ್ನೋಕ್ಕಾಗಲ್ಲ, ಬಟ್ ಟೇಸ್ಟ್ ಚೆನ್ನಾಗಿದ್ದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತಿನ್ಬೋದು ಅಂತ ಅಷ್ಟೇ. ಇದಕ್ಕೆ ಚಟ್ನಿ ಕೂಡ ಇತ್ತು, ಸ್ವಲ್ಪ ಚಟ್ನಿ ಹಾಕ್ಕೊಂಡು ಪಡ್ಡುನ ತಿಂತಾಯಿದ್ವಿ. ಚೆನ್ನಾಗಿತ್ತು, ಟ್ರೈ ಮಾಡಿ ಯಾರಾದರೂ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಬಟ್ಟೆ ಸ್ವಲ್ಪ ಒಣಗಾಕೋದಿತ್ತು, ನಾನು ಟೆರೆಸಿಗೆ ಬಂದೆ. ಮಗನೂ ಕೂಡ ಬಂದ, ನಾನು ಸ್ವಲ್ಪ ಆಟ ಆಡ್ಕೋತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ಕ್ರಿಕೆಟ್ ಆಡ್ಕೋತಾ ಇರ್ತಾನೆ ಅವನು ಅವನ ಪಾಡಿಗೆ. ನೇಚರ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೂರ್ಯ ಮುಳುಗ್ತಾ ಇದ್ದ, ತುಂಬ ಚೆನ್ನಾಗಿ ಅನಿಸ್ತು. ನಾನು ಸ್ವಲ್ಪ ಫ್ರೆಶಪ್ ಆಗಿ ಪೂಜೆ ಮಾಡೋಳು, ಫಸ್ಟ್ ಬಟ್ಟೆ ಒಣಗಾಕಿ ಬಂದ್ಬಿಡೋಣ ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಟೆರೆಸ್ಗೆ ಹೋಗಿದಂಥದ್ದು. ಇದು ಅಮ್ಮನ ಸೀರೆ, ಅಮ್ಮ ಮೊನ್ನೆ ಬಂದಾಗ ಬಿಚ್ಚಾಕಿದ್ರಲ್ಲ, ನಾ ಹಾಕಿರ್ಲಿಲ್ಲ ಸೀರೆ ಎಲ್ಲ, ಒಂದು ಸತಿ ಹಾಕೋಣ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ.
ಹಾಯ್ ಫ್ರೆಂಡ್ಸ್, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಜೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದೀನಿ. ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಥರ್ಸ್ಡೇ ಎಲ್ಲ full cleaning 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 ಕ್ಲೀನಿಂಗೇ ಆಯಿತು. ಸೊ ಈಗ ಸಂಜೆ ಟೆರೆಸಿಗೆ ಬಂದಿದೆ, ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋದಿತ್ತು. ಬಟ್ಟೆ ಎಲ್ಲ ಒಣಗಾಕಿ ಗಿಡಕ್ಕೆ ಒಂದು ಸ್ವಲ್ಪ ನೀರು ಹಾಕೋದಿತ್ತು. ಅಲ್ಲಿ ನಮ್ಮ ಗಿಡಗಳು, ಗಿಡಕ್ಕೆಲ್ಲ ನೀರು ಹಾಕಿ ಈಗ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡಿದೆ.
ಈಗ ತಾನೇ ಪೂಜೆ ಮುಗೀತು. ನನ್ನ ಮಗ ಅದು ಫಿಲಮನ್ನು ಹಾಕೊಂಡು ನೋಡ್ತಾ ಇದ್ದಾನೆ ಇಲ್ಲಿ. ಈಗ ಜಸ್ಟ್ ಪೂಜೆ ಮುಗಿಸ್ದೆ. ಓದಿಸ್ಬೇಕು ಅವನೀಗ ಸ್ವಲ್ಪ ಹೊತ್ತು. ಎಕ್ಸಾಮ್ಸ್ ಬೇರೆ ಸ್ಟಾರ್ಟ್ ಆಗ್ತದೆ, ಪ್ರಾಜೆಕ್ಟ್ ವರ್ಕ್ಸ್ ಕೊಟ್ಟಿದ್ದಾರೆ, ಒಂದು ಟಾಪಿಕ್ ಬೇರೆ ಸೆಲೆಕ್ಟ್ ಮಾಡೋದಿದೆ. ನೋಡೋಣ ಏನು ಮಾಡೋದು ಅಂತ. ಇದು ಮೊಡಕೆಗಳು ತೊಗೊಂಬಂದಲ್ಲ, ಮೊಡಕೆ ಅಂತಲೇ ಬರುತ್ತೆ ನನಗೆ. ಇದು ಮಣ್ಣಿನ ಪಾತ್ರೆಗಳು. ಸೊ ಇದಕ್ಕೆಲ್ಲ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿ ಆಚೆ ಇಟ್ಟಿದ್ದೀನಿ. ಇದಕ್ಕೆಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಬೇಕು. ಬನ್ನಿ, ಹೇಗಾಗುತ್ತೆ ಇವತ್ತು ಈವ್ನಿಂಗ್ ವ್ಲಾಗ್ ಅಂತ ಅಂದ್ಬಿಟ್ಟು, ಓಕೆನಾ? ಈಗ ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಇದು ಮನೇಲೇ ಹಾಕ್ಸಿರೋದು ಎಣ್ಣೆ, ಎಷ್ಟಾಗುತ್ತೋ ಗೊತ್ತಿಲ್ಲ.
ಇಲ್ಲಿ ಕೊಬ್ಬರಿ ಇದೆ, ನಾನು ತಿಂತಿದ್ದೀನಿ ಕೊಬ್ಬರಿ ವಿತ್ ಪುದೀನ.
ಇದರಲ್ಲಿ ಅದೆಷ್ಟು ಮಟ್ ಚಿಂಟು ಓದ್ತೀಯಾ ಇಲ್ವಾ ನೀನು ಇವಾಗ?
ನಂದೇನೋ ಚಾಪ್ಟರ್ ಐತೆ, ಓದ್ತೀನಿ.
ಇದರಲ್ಲಿ ಎಷ್ಟು ಮಟ್ಟಿಗೆ ನಾನು ಅಡುಗೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಮಾಡಬೇಕು ಅಂತ ಮಾತ್ರ ಇಷ್ಟ ಇದೆ. ನೋಡೋಣ ಹೇಗಾಗುತ್ತೆ ಅಂತ. ಫಸ್ಟಿಗೆ ಕೈಯಲ್ಲಿ ಹಚ್ಕೋತೀನಿ. ಆಚೆ ಎಲ್ಲ ಹಚ್ಚಷ್ಟಿಲ್ವೇನೋ,
ಇವತ್ತು ಮಾಡ್ತೀಯ mummy? You can do it mummy, you can come on to mummy.
ಒಳಗಡೆ ಎಲ್ಲ ಹಚ್ಬೇಕಾ ಆಚೆ ಎಲ್ಲ ಹಚ್ಬೇಕಾ ಗೊತ್ತಿಲ್ಲ. ಎಲ್ಲ ಹಚ್ಬಿಡ್ತೀನಿ ನೋಡೋಣ.
ಹಾಂ, ಒಳಗಡೆ ಹಚ್ತೀಯಾ? ನಾನು ಬ್ಲ್ಯಾಕ್ ಕಲರ್ ಹಚ್ತೀನಿ.
ನೀನೇನು ಹಚ್ ಚಿಂಟು ಓದ್ಕೋತೀಯ ಇಲ್ಲ ಇವಾಗ ನೀನು?
ನಾನು ಮೂರು ಚಾಪ್ಟರ್ ಓದಿದೆ.
ಓದೋಕ್ ಕೂರ್ತೀಯ
ಹ್ಞೂ, ನಾಲ್ಕು ನಾಲ್ಕು ಚಾಪ್ಟರ್ ಓದ್ತೀನಿ ದಿನಕ್ಕೆ.
ಹೀಗೆ ಮೊಡ್ಕೆಲ್ ಕಷ್ಟನ ಅಡುಗೆ ಮಾಡೋದು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಒಂಥರ ಭಯ ಆಗ್ಬಿಟ್ಟಿದೆ. ಹಸ್ಬೆಂಡ್ ಹೇಳ್ದಾಗಿದ್ದ ಇಚ್ಛ ಮಾಡ್ಚ ನೀನು ಇದರಲ್ಲೆಲ್ಲ ಹೊಡೆದಾಕ್ತೀಯ ಇದನ್ನು. ನಾನು ಸ್ವಲ್ಪ ತುಂಬ ನಿಧಾನಕ್ಕೆಲ್ಲ ಅಡುಗೆ ಮಾಡೋದಿಲ್ಲ, ನನಗೆ ಫಾಸ್ಟ್ ಫಾಸ್ಟಾಗಿ ಆಗಬೇಕು ಅಡುಗೆ. ಹಾಗೆ ನಾನು ಏನು ಹೇಳ್ತೀರಿ, ಚಟಪಟ ಚಟಪಟ ಅಂತ ಅಡುಗೆ ಮಾಡ್ತಾರಲ್ಲ, ಆ ಕ್ಯಾಟಗರಿಗೆ ಸೇರಿರೋ ಅಂತಹವಳು. ಇದರಲ್ಲಿ ತಾಳ್ಮೆಯಿಂದ
ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ ದೋಸೆ ಹಿಟ್ಟನ್ನು ಕಲಸೋದಕ್ಕೆ. ಆಮೇಲೆ ಎಂಟು ನಲ್ವತ್ತಕ್ಕೆ ಊಟ ರೆಡಿ ಆಗುತ್ತೆ. ಇದು ನಮ್ಮ ಮಮ್ಮಿ ಫಾಸ್ಟ್ ಫಾಸ್ಟ್ ಅಂತ ಇದ್ದೀನಿ ನಾನಮ್ಮ.
ನೀನು ನನ್ನ ಏನು ಹೊಗಳೋ ಅವಶ್ಯಕತೆ ಇಲ್ಲ, ನೀನು ಹೋಗೋದು. ನಾನು ವಿಡಿಯೋ ಮಾಡಿದ್ರೆ ಎಲ್ಲಿರ್ತಾನ ಏನು ಮಾಡ್ತಾನೆ ಟಕ್ ಅಂತ ಓಡ್ ಬಂದ್ಬಿಡ್ತಾನೆ. ಹೋಗಮ್ಮ. ನಾನು ಅದಕ್ಕೆ ಫೋನೇ ಎತ್ತದಿಲ್ಲ, ಎತ್ತಿದ್ರು ಕೂಡ ಮಾತಾಡಕ್ ಹೋಗಲ್ಲ, ಇಟ್ಬಿಟ್ಟು ಮಾಡ್ಬಿಡ್ತೀನಿ. ಯಾಕಂದ್ರೆ ಇನ್ನು ಮತ್ತೆ ಓದಲ್ಲ, ಅವ್ನು ಆಡ್ಕೊಂಡು ನನ್ನ ಜೊತೆ ಇರ್ತಾನೆ, ಮತ್ತೆ ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲ್ಲ, ವಿಡಿಯೋ ವ್ಲಾಗೇ ಮಾಡಕ್ ಹೋಗಲ್ಲ ಸಂಜೆ ಹೊತ್ತು. ಆದಷ್ಟು ಅವ್ನು ಓದೋ ಟೈಮಲ್ಲಂತೂ ಮಾಡೋದೇ ಇಲ್ಲ.
ಯಾಕಂದರೆ ಅದಕ್ಕೆ ನಮ್ಮ ಮಮ್ಮಿ ಇಷ್ಟು ಫಿಟ್ ಆಗಿರೋದು.
ಹೋಗಿ ಓದ್ತೀಯ ಅಲ್ಲಿ,
ಎಷ್ಟು ಚಾಪ್ಟರ್ ಓದ್ತೀನಿ, ನಾಲ್ಕು ಚಾಪ್ಟರ್ ಓದ್ತೀನಿ. ನಾನು ಹೆಲ್ಪ್ ಮಾಡ್ತೀನಿ ಅಂದರೆ ಲಂಚ ಓದ್ತಿದ್ದೆ.
ನೀನೇನು ಹೆಲ್ಪ್ ಮಾಡ್ಬೇಡ ಹೋಗೋ ಸ್ವಾಮಿ.
ಮುಡ್ಕೆ ಅಡುಗೆ ಮಾಡ್ಕೊಂಡು ತಿಂದರೆ ತುಂಬ ಒಳ್ಳೇದಂತೆ. I will try. Husband ಅದೇ ರೇಗಿಸ್ತಾರೆ, ಎಲ್ಲ ಒಳ್ಳೇದೇ ಎಲ್ಲ ಒಳ್ಳೇದೇ ಮಾಡ್ಕೊಂಡಿರೋ. ಫುಲ್ ಹಚ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ, ಓಕೆನಾ?
ಹಾಗೆ ಸಂಜೆ ಗರಂ ಮಸಾಲ ಪೌಡರ್ನ ಮಾಡ್ಕೊಳ್ಳೋಣ ಮನೆಯಲ್ಲೇ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮುಂಚೆ ಒಂದು ಸತಿ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ನಮ್ಮ ಚಿಕ್ಕಮ್ಮ ಅವ್ರು ಮಾಡ್ತಾರೆ, ಚಿಕ್ಕತ್ತೆ ಅವ್ರು ಮಾಡ್ತಾ ಇರ್ತಾರೆ. ಸೊ ಚೆನ್ನಾಗಿರುತ್ತೆ ಫ್ಲೇವರ್ ಅವ್ರ ಮನೇಲಿ. ಸೊ ಅವತ್ತಿಂದ ಅನ್ಕೋತಾನೇ ಇದ್ದೆ. ಒಂದು ಸತಿ ಟ್ರೈ ಮಾಡಿದ್ದೆ, ಸ್ವಲ್ಪ ಹಾಕಿ ಮಾಡಿದೆ, ಒಂದು ತ್ರೀ ಫೋರ್ ಟೈಮ್ಗೆ ಆಗುವಷ್ಟು ಸುಮ್ಮನೆ ಸ್ವಲ್ಪ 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 ಹಾಕಿ ಚೆನ್ನಾಗಿತ್ತು ಫ್ಲೇವರ್. ಅವತ್ತಿಂದ ಅನ್ಕೋತಾನೆ ಇದ್ದೆ ಮಾಡೋಣ ಮಾಡೋಣ ಅಂತ, ಆಗಿಲ್ಲ. ಬಟ್ ಅನ್ಕೋತಾ ಇದ್ದೀನಿ ಎಲ್ಲ ಮನೇಲೇ ಮಾಡ್ಕೊಳೋದ್ರಿಂದ ಹೆಲ್ತಿನೂ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ ನಾನು ಅನ್ನೋದನ್ನ ಕೂಡ ಹೇಳ್ತೀನಿ ನಿಮಗೆ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಮನೇಲೇ ಮಾಡೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಜೀರಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು, ಧನಿಯಾ ಮತ್ತು ಧನಿಯಾ ಒಂದು ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಸ್ಟಾರ್ ಫ್ಲವರ್ ಬರುತ್ತಲ್ಲ ಅದೊಂದು ಮೂರು ಟೇಬಲ್ ಸ್ಪೂನು, ಮೆಣಸು ಒಂದು ಒನ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಲವಂಗ ಒನ್ ಟೇಬಲ್ ಸ್ಪೂನು, ಸೋಂಪು ಒನ್ ಟೇಬಲ್ ಸ್ಪೂನು, ಚಕ್ಕೆ ಒಂದು ಐದು ಇಂಚಷ್ಟು ಚಕ್ಕೆನ ಒಂದು ಒಂದು ಎರಡೆರಡು ಇಂಚಷ್ಟು ಚಕ್ಕೆನ ಒಂದು ಐದು ಪೀಸಸ್ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಎಲೆ, ಪಲಾವ್ ಎಲೆ ಒಂದು ಐದು, ಮತ್ತು ಜಾಕಾಯಿ ಒಂದು, ಏಲಕ್ಕಿ ಒಂದು ನಾಲ್ಕೈದು, ಹಾಗೆ ಇದು ಬರುತ್ತಲ್ಲ ಕಲ್ಲುವ, ಸೊ ಅದನ್ನು ಹಾಕ್ಕೊಳ್ಳಿ. ಇಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡನ್ನು ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ನಿಮಗೆ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಸೊ ನಾನು ಕಲರ್ ಚೆನ್ನಾಗಿರತ್ತೆ ಅಂದ್ಬಿಟ್ಟು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಫಸ್ಟ್ ಇದೆಲ್ಲ ಹುರ್ಕೊಂಡು ಆಮೇಲೆ ಲಾಸ್ಟಲ್ಲಿ ಎಲೆ ಹಾಕ್ಕೊಳ್ಳಿ. ಎಲೆನ ಫಸ್ಟೇ ಹಾಕ್ಬಿಟ್ರೆ ಅದು ಮಿಕ್ಸ್ ಮಾಡೋಕ್ಕಷ್ಟು ಚೆನ್ನಾಗಿ ಬರಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಅದಕ್ಕೆ ನಾನು ಫಸ್ಟ್ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೋತೀನಿ. ಸ್ವಲ್ಪ ಘಮ ಬಿಡ್ತಾಯಿದೆ ಅಂದಾಗ ಎಲೆನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಸೊ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅದು ಗೊತ್ತಾಗುತ್ತೆ ಅಲ್ಲ, ಧನಿಯಾ ಎಲ್ಲ ಕ್ರಿಸ್ಪಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂಚೂರು ಕಲರ್ ಚೇಂಜ್ ಆಗ್ತಿದೆ ಅಂದಿದ ತಕ್ಷಣ ಇದನ್ನ ತೊಗೋಬೇಕು, ತೆಗೆದ್ಬಿಡಿ. ನಿಮಗೆ ಎಣ್ಣೆ ಬೇಕು ಅಂತಲೇ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳಿ. ನಾನು ಎಣ್ಣೆ ಎಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ಹಾಗೆ ಡ್ರೈ ಹಾಕೋತೀನಿ. ನಾನು ಮಿಕ್ಸಿಗೆ ಹಾಕೋದ್ರಿಂದ ತುಂಬ ಎಣ್ಣೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ ಮಿಕ್ಸಿಯಲ್ಲಿ ಅಂದ್ಬಿಟ್ಟು. ಹಾಕ್ಬೋದು ಎಣ್ಣೆನ, ಏನು ತೊಂದರೆ ಆಗೋದಿಲ್ಲ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಮಾಡಿದ್ದೆ, ಇವತ್ತೇನೋ ಬೇಡ ಹಂಗೆ ಮಾಡೋಣ ಡ್ರೈ ಅಂತ ಅನಿಸ್ತು, ಅದಕ್ಕೋಸ್ಕರ ಹಾಗೆ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಟ್ರೈ ಮಾಡಿ, ನಾನು ಇದನ್ನ ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ಬಂತು. ಮನೇಲೇ ಮಾಡ್ಕೋಬೋದು, ಫ್ರೆಶ್ ಆಗಿರುತ್ತೆ. ಮತ್ತು ಯಾವುದೇ ರೀತಿ ಟೇಸ್ಟಿಂಗ್ ಪೌಡರ್ಗಳು ಅದನ್ನೆಲ್ಲ ಯೂಸ್ ಮಾಡಲ್ಲ ಅಲ್ವಾ ಮನೇಲಿ, ಹೆಲ್ತ್ಗೂ ಕೂಡ ಒಳ್ಳೆಯದು, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಹೇಗೋ ಮಾಡ್ಕೋತಾ ಇದ್ದೆ. ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂದ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದು.
ಸೊ ಹುರ್ಕೊಂಡು ಸೈಡ್ ಇಟ್ಕೊಬೇಡ. ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅಷ್ಟರಲ್ಲಿ ಅಡುಗೆ ಕೂಡ ಮಾಡ್ಕೊಳ್ಳೋಣ ಬನ್ನಿ. ತುಂಬ ಸಿಂಪಲಾಗಿರುವಂತಹ ರೆಸಿಪಿನ ತೋರಿಸ್ತೀನಿ ಇವತ್ತು ನಿಮಗೆ. ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ. ಯಾರ್ದು ಹೊಸಬ್ರು ಹೊಸ್ದಾಗಿ ಮದುವೆ ಆಗಿರೋಲ್ಲ ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ತಿಳ್ಕೊಳ್ಳಿ, ಓಕೆನಾ? ಇವತ್ತಿನ ಊಟಕ್ಕೆ ನಾನು ಮೊಸರು ಸಾಂಬಾರು ಮತ್ತು ರೈಸನ್ನು ಮಾಡ್ಕೋತಾ ಇದ್ದೀನಿ. ಮುದ್ದೆ ಏನು ಮಾಡೋದು ಬೇಡ ಅಂತ ಅನಿಸ್ತು ನನಗೆ, ಅದಕ್ಕೋಸ್ಕರ ಇಲ್ಲಿ ಫಸ್ಟು ಮೊಸರು ಸಾಂಬಾರಿಗೆ, ಮಜ್ಜಿಗೆ ಸಾರಲ್ಲ, ಮೊಸರು ಸಾರು ತುಂಬ ಸಿಂಪಲಾಗಿ ಮಾಡುವಂಥ ಸಾಂಬಾರಿದು. ಸೊ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ನಿಜ. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಂಡು ಈ ಬಿಸಿಲಿರೋ ಟೈಮಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ರಾತ್ರಿ ಊಟಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ, ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಯಾಕೋ ಪಡ್ಡುದೆಲ್ಲ ಇತ್ತು, ಹಸ್ಬೆಂಡ್ಗೂ ಕೂಡ ಆಗುತ್ತೆ, ಯಾ ಇನ್ಯಾರು ಪಡ್ಡು ತಿಂದು ಮುದ್ದೆ ಅನ್ನ ಎಲ್ಲ ತಿನ್ನೋದು ಅಂತ ಅಂದ್ಬಿಟ್ಟು ಮಾಡಿದ ಈ ರೀತಿ. ಇದಕ್ಕೆ ಒಂದು ಬಾಣಲಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಹಾಗೆ ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು ಹಾಕಿ, ಇಂಗು ಮತ್ತು ಅರಿಶಿನ ಪುಡಿ ಹಾಕಿ. ನಾನು ಅರಿಶಿನ ಪುಡಿ ಹಾಕೋದನ್ನ ಮರ್ತೋಗ್ಬಿಟ್ಟು ಆಮೇಲೆ ಹಾಕ್ದೆ. ಬಟ್ ಆ್ಯಕ್ಚುಲಿ ಒಗ್ಗರಣೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅರಿಶಿನ ಪುಡಿನ. ಸೊ ಹಾಕ್ಕೊಂಡು ಒಗ್ಗರಣೆ ಮಾಡಿ ಇಟ್ಕೊಂಬಿಡಿ ಅದು ಸೈಡಲ್ಲಿ. ಅದು ಒಗ್ಗರಣೆ ಆಗೋಷ್ಟರಲ್ಲಿ ನೀವಿಲ್ಲಿ ಅದು ತಣ್ಣಗಾಗೋಷ್ಟರಲ್ಲಿ ನಾವಿಲ್ಲಿ ಮಿಕ್ಸಿ ಜಾರಿಗೆ ಒಂದು ಮೂರು ನಾಲ್ಕು ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಇದು ಸ್ವಲ್ಪ ರುಬ್ಬುವಾಗ ಸ್ವಲ್ಪ ಈಸಿಯಾಗಿ ಪೇಸ್ಟ್ ಆಗೋದಿಲ್ಲ, ಯಾಕಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಆಗಲಿಲ್ಲ ಅಂದರೆ ಆಗಿಲ್ಲದೆ ಇರೋದನ್ನ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಇಲ್ಲಿ ಕಾಲು ಲೀಟ್ರು ಮೊಸರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ತುಂಬ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಮಜ್ಜಿಗೆಗೂ ಮಾಡ್ಕೋತಾರೆ, ಮಸಾಲ ಮಜ್ಜಿಗೆ ಥರ ಆಗುತ್ತೆ, ಬಟ್ ಆದಷ್ಟು ಗಟ್ಟಿ ಮೊಸರು ಇದ್ರೇ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನಿಲ್ಲಿ. ಮಿಕ್ಸ್ ಮಾಡ್ಕೊಂಡು ಈ ಒಗ್ಗರಣೆ ಏನು ಮಾಡಿದ್ವಲ್ಲ ಆ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಸಾಂಬಾರು ರೆಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗುತ್ತೆ. ಮತ್ತು ಜೀರ್ಣ ಆಗಲ್ಲ ಅನ್ನೋರಿಗೆ ಆ ಥರದ್ದೆಲ್ಲ ಟ್ರೈ ಮಾಡ್ಬೋದು, ಇದು ಚೆನ್ನಾಗಿರುತ್ತೆ. ನೋಡಿ ಅರಿಶಿನ ಪುಡಿ ಇವಾಗ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗ ಹಾಕಂಗಿಲ್ಲ ಅದನ್ನು, ನಾವು ಒಗ್ಗರಣೆಗೆ ಹಾಕಬೇಕು, ಅವಾಗ ಕಲರ್ ಚೆನ್ನಾಗಿ ಬರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಕಾಲು ಲೀಟ್ರ್ ಮೊಸರಿತ್ತು ಮನೇಲಿ, ಸೊ ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟೇ ಮೊಸರು ಸಾಂಬಾರು ರೆಡಿ. ಹಸ್ಬೆಂಡ್ ಕೂಡ ಬಂದರು. ಹಸ್ಬೆಂಡ್ ಬಂದ್ರಲ್ಲ, ರೈಸ್ಗಿಟ್ಟಿದ್ದೆ. ಆ ರೈಸ್ ಎಲ್ಲ ಸ್ವಲ್ಪ ವಿಷಲ್ ಬಂದು ಹಾರಿ ಎಲ್ಲ ಆಗಷ್ಟರಲ್ಲಿ ನಾನು ಇನ್ನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ನಂದು ಅಡುಗೆ ಆಗಿ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಊಟಕ್ಕೆ ಕೂತ್ಕೊಳ್ಳುವಂಥದ್ದು. ಸೊ ಅದಕ್ಕೆ ನಾನು ಅದೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಹಸ್ಬೆಂಡ್ಗೆ ಪಡ್ಡುದು ಮಿಕ್ಕಿತ್ತಲ್ಲ ಹಿಟ್ಟು ಒಂದು ನಾಲ್ಕೈದು ಆಗಿತ್ತು ಅಷ್ಟೇ, ಅದನ್ನು ಮಾಡ್ಕೊಡೋಣ ಅಷ್ಟರಲ್ಲಿ ಅಂದ್ಬಿಟ್ಟು ಮಾಡ್ಕೊಡ್ತಾಯಿನಿ. ಇಲ್ಲಿ ಗರಂ ಮಸಾಲೆಗೆ ಏನು ಹುರ್ಕೊಂಡಿದ್ದೆಲ್ಲ ನಾನು ಅದನ್ನು ಕೂಡ ಮಿಕ್ಸಿಗೆ ಹಾಕೋತಾ ಇದೀನಿ, ಗ್ರೈಂಡ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು. ತಣ್ಣಗಾದ್ಮೇಲೆ ಅಂದರೆ ಪೌಡ್ರು ಚೆನ್ನಾಗಾಗುತ್ತೆ. ಎಷ್ಟು ನೈಸ್ ಪೌಡ್ರು ಮಾಡೋಕ್ಕಾಗುತ್ತೆ ಅಷ್ಟು ನೈಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ.
ಪೌಡರ್ ರೆಡಿ ಆಯಿತು, ಘಮ್ ಅಂತದೆ.
ಮನೇಲೆ ಮಾಡೋದ್ರಿಂದ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಆರಾಮಾಗಿ ಆಗುತ್ತೆ ನನಗೆ. ತುಂಬ ಏನು ಹಾಕೋದಿಲ್ಲ, ಒಂದು ಸ್ಪೂನ್ ಹಾಕ್ತೀವಿ ಅಷ್ಟೇ. ಖಾಲಿ ಆದರೆ ಮತ್ತೆ ಮಾಡ್ಕೊಳ್ಳೋದು. ಎಲ್ಲ ಪೌಡರ್ಸ್ನು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇವತ್ತು ಗರಂ ಮಸಾಲ ಪೌಡರ್ ಮಾಡಿದ್ದೀನಿ. ಎಲ್ಲ ಒಟ್ಟಿಗೆ ಒಂದೇ ದಿವಸ ಮಾಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಅನ್ಸುತ್ತೆ, ರಿಸ್ಕ್ ಅನ್ಸುತ್ತೆ ನನಗೆ. ರಿಸ್ಕ್ ತೊಗೊಂಡು ಕೆಲಸ ಮಾಡೋದು ಸ್ವಲ್ಪ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಆರಾಮಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಗರಂ ಮಸಾಲ ಮಾಡ್ಕೊಂಡು, ನಾಳೆ ಇನ್ನೊಂದು ಏನಾದರೂ ಬೇರೆ ಪೌಡರ್ಸ್ನ ಮಾಡ್ಕೊಳ್ಳೋಣ ಅಂತ. ಈಗ ಊಟ ಸಿಂಪಲ್ಲಾಗಿ ಮೊಸರು ಸಾಂಬಾರು, ರೈಸು ಇಷ್ಟೇ. ಊಟ ಮಾಡಿ ಮಲ್ಗೋದು ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.